ಇವತ್ತು ನಾನು ಕುಶಲ್ ಚೌಕ್ಸೆ, 2018 batch IPS ಅಧಿಕಾರಿ, ಇವತ್ತು ಚಿಕ್ಕಬಳ್ಳಾಪುರ SP ಆಗಿ ಚಾರ್ಜ್ ತಗೊಂಡಿದ್ದೀನಿ. ಮೊದಲೇ ಕೂಡ ನಾನು ಅಕ್ಟೋಬರ್ 2021ಇಂದ September 23, around 2 years Chikkaballapur SP ಆಗಿ ಕೆಲಸ ಮಾಡಿದ್ದೀನಿ. ಈಗ ನನಗೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲಾ SP ಆಗಿ ಮತ್ತು ಚಿಕ್ಕಬಳ್ಳಾಪುರ ಜನತೆಗೆ ಸರ್ವ್ ಆಗೋಕ್ಕೆ ಅವಕಾಶ ಸಿಕ್ಕಿದೆ. ಸೊ ನನ್ನ ಚಿಕ್ಕಬಳ್ಳಾಪುರ ಪೊಲೀಸ್ದು first most important focus people friendly policing ಮೇಲೆ ಇದೆ. ನಾವು ಜನಸ್ನೇಹಿ ಪೊಲೀಸಿಂಗ್ ಜೊತೆಗೆ ಕಾನೂನು ಸುವ್ಯವಸ್ಥೆ ಮೇಂಟೈನ್ ಮಾಡೋಕ್ಕೆ ಎಲ್ಲ ಫುಲ್ ಎಫರ್ಟ್ಸ್ ಮಾಡ್ತೀವಿ. ಜೊತೆಗೆ ನಮ್ಮ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನು ನಡ್ತಾ ಇದೆ ನಮ್ಮ ಡಿಸ್ಟಿಕಲ್ಲಿ, ಅದು ಕೂಡ ನಾವು ಸ್ಟ್ರಿಕ್ಟಾಗಿ ಎಲ್ಲ ಕರ್ಬ್ ಮಾಡ್ತೀವಿ. ಈ ಎಲ್ಲ ಆ್ಯಕ್ಟಿವಿಟೀಸ್ ಬಗ್ಗೆ ನಮಗೆ ಚಿಕ್ಕಬಳ್ಳಾಪುರದ್ದು ಪಬ್ಲಿಕ್ದು, ಎಲ್ಲ ಡಿಸ್ಟಿಕ್ ಪಬ್ಲಿಕ್ದು ಸಹಕಾರ ಬೇಕು. ಪಬ್ಲಿಕ್ ಜೊತೆಗೆ ಪೊಲೀಸ್ದು ಕೋಪ್ರೇಷನ್ ಆಗುತ್ತೆ, ಸಹಕಾರ ಆಗುತ್ತೆ, ತೋ ನಮ್ಮ ಕೆಲಸ ಕೂಡ ಒಳ್ಳೆಯದು ಥರ ಎಲ್ಲ ಯಶಸ್ವಿ ಆಗುತ್ತೆ. ನಾವು ಏನೇನು ಕ್ರಮ ತಗೊಳ್ತೀವಿ ಅದು ಯಶಸ್ವಿ ಆಗುತ್ತೆ. ಸೊ ಎಲ್ಲ ಪಬ್ಲಿಕ್ ಜೊತೆ ಕೂಡ ಅದೇ ರಿಕ್ವೆಸ್ಟ್ ಇದೆ, ಈ ಪೊಲೀಸ್ ಜೊತೆಗೆ ಕೋಆಪ್ರೇಟ್ ಮಾಡಿ, ಏನಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅದು ಡೈರೆಕ್ಟ್ ನಮಗೆ ಇನ್ಫಾರ್ಮ್ ಮಾಡಿ. ಮತ್ತು ಯಾವುದು ಥರದ್ದು ಕೋಆಪ್ರೇಷನ್ ಬೇಕು ಅಥವಾ ಏನಾದರೂ ಕಂಪ್ಲೇಂಟ್ ಇದೆ, ಸೊ ಡೈರೆಕ್ಟಾಗಿ ನಮ್ಮೆಲ್ಲ ಪೊಲೀಸ್ ಆಫೀಸರ್ಸ್ಗೆ, SP ಆಫೀಸ್ಗೆ ಕಾಂಟ್ಯಾಕ್ಟ್ ಆಗಬೇಕು. Thank you. ನನ್ನ ಪಬ್ಲಿಕ್ ಜೊತೆಗೆ ನಮಗೆ ಕೋಆಪ್ರೇಷನ್ ಬೇಕು. ಈ ಕಾರಣ ಬಗ್ಗೆ ನಮ್ಮ ಎಲ್ಲ ಆಫೀಸರ್ಸ್ಗೆ ನಾವು ಕೂಡ ಹೇಳಿದ್ದೀವಿ. ಮತ್ತು ನನ್ನ ನಂಬರ್ ಕೂಡ ಎಲ್ಲ ಇಂಟರ್ನೆಟಲ್ಲಿ ಅವೈಲೇಬಲ್ ಇದೆ. ಮತ್ತು ನಾವು ಕೂಡ ಎಲ್ಲ ಕಡೆ ನಮ್ಮ ಯಾವ ಮೀಡಿಯಾ ಇಂದ ನಂಬರ್ ಶೇರ್ ಮಾಡ್ತೀವಿ. ನಮ್ಮ ಪರ್ಸ್ನಲ್ ನಂಬರ್ಸ್ ಏನಿದೆ ಮತ್ತು ನಮ್ಮ ಗೌರ್ಮೆಂಟ್ ನಂಬರ್ಸ್ ಏನಿದೆ ಅದು ಎಲ್ಲ ಶೇರ್ ಮಾಡ್ತೀವಿ. ಸೊ ಪಬ್ಲಿಕ್ಗೆ ಅದೇ ರಿಕ್ವೆಸ್ಟ್ ಇದೆ, ಏನಾದರೂ ಕಂಪ್ಲೇಂಟ್ ಈ ಥರ ಇದೆ ತೋ ಡೈರೆಕ್ಟ್ ನಮಗೆ ಅಪ್ರೋಚ್ ಆಗಬೇಕು. ನಮ್ಮ ಇದು ಈ ಕಂಪ್ಲೇಂಟ್ಗೆ ನಾವು 100% ಅಟೆಂಡ್ ಮಾಡ್ತೀವಿ ಮತ್ತು ಪಬ್ಲಿಕ್ ಜೊತೆ ಕೋಆಪ್ರೇಟ್ ಮಾಡ್ತೀವಿ. ಜೊತೆಗೆ ನಮಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಅವಶ್ಯಕತೆ ಇದೆ. ತೋ ಎಲ್ಲ ಆಫೀಸರ್ಸ್ ಜೊತೆ ಕೂಡ ಅದೇ ಡಿಸ್ಕಷನ್ ಮಾಡಿದ್ದೀವಿ ಮತ್ತು ನಾವು ಎಫರ್ಟ್ಸ್ ಸ್ಟಾರ್ಟ್ ಮಾಡ್ತೀವಿ ಕಿ ಟ್ರಾಫಿಕ್ ಬಗ್ಗೆ ಅವೇರ್ನೆಸ್ ಆಗಬೇಕು, ಸೈಬರ್ ಫ್ರಾಡ್ ಕೂಡ ಜಾಸ್ತಿ ಆಗ್ತಾ ಇದೆ, ಆ ಸೈಬರ್ ಕ್ರೈಮ್ಸ್ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಮತ್ತು ನಮ್ಮ ಯಂಗ್ಸ್ಟರ್ಸ್ ಯಾರು ಇದೆ ಅವ್ರಿಗೆ ಬೈ ಚಾನ್ಸ್ ಅವರು ಮಿಸ್ಗೈಡ್ ಆಗ್ತಾ ಇದೆ, ಅವರಿಂದ ಏನಾದರೂ ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಆಗ್ತಾ ಇದೆ, ಅದು ಕೂಡ ನಾವು ಸ್ಟಾಪ್ ಮಾಡೋಕ್ಕಾಗಿ ಅವ್ರ ಜೊತೆ ಪಬ್ಲಿಕ್ದು ಸಹಕಾರ ತಗೊಂಡು ಎಲ್ಲ ಕವರ್ ಮಾಡ್ತೀವಿ.